ನೀವೇನು ಮಾಡಿದ್ವಿ, ನಾವೇನು ಮಾಡಿದ್ವಿ, ಟ್ರ್ಯಾಕ್ ರೆಕಾರ್ಡ್ ಇದೆ. ಆದರೆ ನೀವು ಈ ಮೂಲಭೂತವಾದಿಗಳ ಕೇಸನ್ನು ಹಿಂತೆಗಿತೀರಿ. ನೀವು ಒಂದು ಹಂತದಲ್ಲಿ ಇದನ್ನು NIA ಕೊಡಬೇಕು ಅನ್ನುವಂಥ ಒತ್ತಾಯ ಬಂದಿತ್ತು ಹುಬ್ಬಳ್ಳಿ ಘಟನೆಯನ್ನು. ಅಲ್ಲಿ DJ ಹಳ್ಳಿ KG ಹಳ್ಳಿದು ಪ್ರಯತ್ನ ಮಾಡ್ತಾ ಇದ್ದಾರೆ, ಮೈಸೂರು ಘಟನೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಮಂಗಳೂರಿನಲ್ಲಿ ಅವ್ಯಾಹತವಾಗಿ ಕೊಲೆಗಳು ನಡೀತಾವೆ. ಹಾಗಾಗಿ ಆ ಯಾಸಿನ್ ಮಲ್ಲಿಕಿನ ಜೊತೆಗೆ ಶೇಕ್ ಹ್ಯಾಂಡ್ ಮಾಡೋದು, ಇಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನು ಹುಟ್ಟಿಸಿ ಮೂಲಭೂತವಾದವನ್ನು ಬೆಳೆಸ್ತಾ ಇರುವಂತಹ ಇಸ್ಲಾಮಿಕ್ ಫಂಡಮೆಂಟಲಿಸಮ್ ಬೆಳೆಸ್ತಾ ಇರುವಂಥವ್ರನ್ನ ಕೇಸನ್ನು ವಿತ್ಡ್ರಾ ಮಾಡೋದು, ಇದು ಕಾಂಗ್ರೆಸ್ಸಿನ ನೀತಿಯಾಗಿದೆ. ಇದರಿಂದ ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೇದಾಗೋದಿಲ್ಲ. ಆದರೆ ದೇಶದಲ್ಲಿ ಕೋರ್ಟು, ನ್ಯಾಯಾಂಗ ವ್ಯವಸ್ಥೆ ಬಲವಾಗಿರುವುದರಿಂದ ಇವರಿಗೆ ಕಪಾಳ ಮೋಕ್ಷವನ್ನು ಮಾಡಿದೆ. ಈಗೂ ಕೇಳ್ತಾರೆ ಸಾಕ್ಷಿ ಕೊಡ್ರಿ ಅಂತ. ಇಷ್ಟೆಲ್ಲ ಸಾಕ್ಷಿಗಳು ಬಂದಿದೆ. ಪಾಕಿಸ್ತಾನ ಅಳ್ತಾ ಇದೆ, ನಮ್ದು ಇದು ಹೊಡೆದಾರ, ನಮ್ದು ಅದ ಹೊಡೆದಾರ, ನಾವು ನಮಾಜ್ ಮಾಡಿ ನಾವು ಅಟ್ಯಾಕ್ ಮಾಡ್ಬೇಕಂತಿದ್ವಿ, ಅದಕ್ಕಿಂತ ಮೊದಲು ಅಟ್ಯಾಕ್ ಮಾಡಿದ್ರು, ನಮ್ಮ ವಿಮಾನಗಳ ಹಾರಲಿಲ್ಲ, ನಮ್ಮ ಸಂಪೂರ್ಣ ಏರ್ ಬೇಸ್ ನಾಶ ಮಾಡಿದ್ದಾರೆ, ಈ ರೀತಿ ಹಲವಾರು ಸಂಗತಿಗಳನ್ನು ಹೇಳ್ತಾರೆ. ಆದರೆ ಇವರು ಬಾಯಿ ಬಂದಂಗೆ ನಿಮ್ಗೆ ಸಾಕ್ಷಿ ಕೊಡ್ರಿ, ನಮ್ಗೆ ಎಷ್ಟು ಲಾಸ್, ಅದು ಏನಾಗ್ಯದ ಲಾಸ್ ಆಗ್ಯದ, ಅದು ಮಿಲಿಟರಿ ಅವರು ಸರ್ಕಾರ ಏನು ಮಾಡಬೇಕು ಗಮನಿಸ್ತಿರ್ತಾರೆ, ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಆದರೆ ಭಾರತ ಇದರಲ್ಲಿ ಮೇಲ್ಗೈ ಸಾಧಿಸಿ ಇದು ನಿಮ್ಗೆ ಸಂತೋಷ ಬೇಡ. ಅನೇಕ ತಪ್ಪು ನಿರ್ಣಯ ಆಗಿದ್ರು ಸಹಿತ 71ರ ವಾರದಲ್ಲಿ ಅನೇಕ ತಪ್ಪು ನಿರ್ಣಯ ಯಾವತ್ತಿನ ರಾಜಕೀಯ ನಾಯಕರು ಮಾಡಿದ್ರು ಸಹಿತ ನಾವು ಒಟ್ಟಾರೆ ಭಾರತ ಗೆದ್ದಿದ್ರ ಬಗ್ಗೆ ಎಲ್ಲ ಪಕ್ಷಗಳು ಇನ್ಕ್ಲೂಡಿಂಗ್ ಜನಸಂಘ ನಾವು ಸಂತೋಷ ವ್ಯಕ್ತಪಡಿಸಿದ್ವಿ. ನಿಮ್ದೇನಿದೆ ನೀತಿ? ಸರ್ಜಿಕಲ್ ಸ್ಟ್ರೈಕ್ ಆದ್ರೆ ಸಾಕ್ಷಿ ಬೇಕು, ಏರ್ ಅವ್ರು ಅಳ್ತಾರ, ನಮ್ಗೆ ಹೊಡೆದ್ರು, ನಮ್ ನೀರು ಬಂದ್ ಮಾಡಿ ಅಂದ್ರೆ ಎಲ್ಲಿ ಇಟ್ಕೋತೀರಿ ಅಂತ ಪ್ರಶ್ನೆ ಕೇಳ್ತಾರೆ. ಆ ಸಿಂಧೂ ನದಿ ಒಪ್ಪಂದದಲ್ಲಿ ಎಂಥ ಅನ್ಯಾಯ ನಮಗಾಗಿತ್ತು ಅನ್ನೋದು ಏನು ಕಲ್ಪನೆ ಇದೆಯಾ? ಸಿಲ್ಟ್ ಸಹಿತ ತೆಗಿಲಿಕ್ಕೆ.